ಮಿನಿಸ್ಟರ್
ಸರ್, ಮಳವಳ್ಳಿಲಿ ಇತ್ತೀಚೆಗೆ ನಾಗರಿಕರು ನಾಯಿ ನರಿಗಳಿಂದ ಕಡೆಯಾಗಿ ಅಪಘಾತದಲ್ಲಿ ಸಾಯ್ತಾ ಇದ್ದಾರೆ. ಮಳವಳ್ಳಿ ಪಟ್ಟಣಕ್ಕೆ ಅಥವಾ ಮಳವಳ್ಳಿ ತಾಲೂಕಿಗೆ ಒಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಅವಶ್ಯಕತೆ ಇದೆ ಸರ್.
ಖಂಡಿತ ಇದೆ. ಈಗಾಗಲೇ ನಮ್ಮಲ್ಲಿ ಮೂರು ಸರ್ಕಲ್ ಇದೆ.
ಹ್ಮ್
ಒಂದು ಮಳವಳ್ಳಿ ರೂರಲ್ ಇದೆ, ಒಂದು ಹಲಗೂರು ಇದೆ, ಒಂದು ಟೌನ್ ಸರ್ಕಲ್ ಇದೆ.
ಹ್ಮ್
ಮೂರು ಸರ್ಕಲ್ ಇದೆ.
ಹ್ಮ್
ಜೊತೆಗೆ ಒಂದು ಡಿ ಎಸ್ ಪಿ ಕಚೇರಿ ಕೂಡ ಇದೆ. ಇಲ್ಲಿ ಏನಾಗಿದೆ, ಭಾಳ ಸೊಗಸಾದಂಥ ಅಚ್ಚುಕಟ್ಟಾದಂಥ ರಸ್ತೆ ನಿರ್ಮಾಣಗಳಾಗಿದ್ದಾವೆ.
ಹ್ಮ್ ಹ್ಮ್
ಸ್ಟೇಟ್ ಹೈವೇ ಆಗಿದೆ, ಮದ್ದೂರು ಕೊಳ್ಳೇಗಾಲ ರೋಡು. ಈ ಕಡೆ ನಮ್ಮ ಕಾಲದಲ್ಲಿ ಈ ಕೆ ಸಿಪ್ನಲ್ಲಿ ಮದ್ದೂರು ಕೊಳ್ಳೇಗಾಲ ರಸ್ತೆ ಸ್ಟೇಟ್ ಹೈವೇ ಆಗಿದೆ, ರೇವಣ್ಣವರು ಮಿನಿಸ್ಟರ್ ಆದಾಗ. ನಾನು ಈ ಸಾರಿ ಶಾಸಕನಾದಾಗ ನಮ್ಮ ಸುಲ್ತಾನ್ ರಸ್ತೆ ಹಿಟ್ನಳ್ಳಿ ಕೊಪ್ಪಲಿಂದ ನಮ್ಮ ಸ್ಪೋರ್ಟ್ಸ್ ಕ್ಲಬ್ವರೆಗೂ ಭಾಳ ಅಚ್ಚುಕಟ್ಟಾದ ರಸ್ತೆ ಮಾಡಿಸಿದ್ದೀವಿ. ನ್ಯಾಷನಲ್ ಹೈವೇ ಆಗಿದೆ, Kanakapura to Dindigul, Bengaluru to Dindigul, via Halagur, Harohalli, Kanakapura, Chamarajanagar, Kollegal, ಭಾಳ ಭಾಳ ಅತ್ಯುತ್ತಮವಾದಂಥ ರಸ್ತೆಗಳ ನಿರ್ಮಾಣ ಆಗಿದೆ. ಅದೇ ರೀತಿ ಮಳವಳ್ಳಿಯ ತಾಲೂಕಿನ ಕೆಲವು ಹಳ್ಳಿಗಳ ರಸ್ತೆಗಳು ಕೂಡ ಭಾಳ ಚೆನ್ನಾಗಾಗಿದೆ. ಹಾಗಾಗಿ ಯುವಕರು ಭಾಳ ವಾಹನಗಳನ್ನು ಅತಿ ವೇಗವಾಗಿ ಓಡಿಸ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಅಪಘಾತಗಳಾಗ್ತಾ ಇದ್ದಾವೆ. ಇದನ್ನು ತಡೆಗಟ್ಟಲಿಕ್ಕೆ ಒಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಅವಶ್ಯಕತೆ ಇದೆ. ಜೊತೆಗೆ ಯುವಕರು ಕೂಡ ಅಷ್ಟೇ, ಮತ್ತು ನಮ್ಮ ಸಾರ್ವಜನಿಕರು ಅಷ್ಟೇ, ಭಾಳ ತಾಳ್ಮೆಯಿಂದ ರೋಡು ರಸ್ತೆ ಎಷ್ಟೇ ಚೆನ್ನಾಗಿದ್ದಾಗಲಿ, ಎಷ್ಟೇ ನಮ್ಮನ್ನು ಗಾಡಿ ಓಡಿಸೋವಾಗ ನಮ್ಮನ್ನು ನಾವೇ ಟೆಂಪ್ಟ್ ಮಾಡ್ಕೊಳ್ತೇವೆ ಅಂಥ ರಸ್ತೆಗಳು ಸಿಕ್ಕಿದಾಗ ಅದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ವಾಹನಗಳನ್ನು ಭಾಳ ತಾಳ್ಮೆಯಿಂದ ರಸ್ತೆಯಲ್ಲಿ ಓಡಿಸ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂಥ ನನ್ನ ಅಭಿಪ್ರಾಯ.
ಸರ್, ಮಳವಳ್ಳಿಯ ಬಾಚನಹಳ್ಳಿ ಬಳಿ ಒಂದು ಪೊಲೀಸ್ ಚೆಕ್ ಪೋಸ್ಟ್ ಮಾಡಿ ಹೊಲಕ್ಕೆ ಹೋಗುವಂತ ರೈತರುಗಳನ್ನ ಸುಲಿಗೆ ಮಾಡ್ತಿದ್ದಾರೆ ಅಂತ ನನಗೆ ನಿನ್ನೆ ಒಬ್ಬರು ರೈತರು ಕರೆ ಮಾಡಿದ್ರು ಸರ್. ಆಲ್ಮೋಸ್ಟ್ ಮಳವಳ್ಳಿಲಿ ಪೊಲೀಸ್ ಭ್ರಷ್ಟಾಚಾರ ಜಾಸ್ತಿ ಆಗಿದೆ ಅಂತ ಅಲ್ಲಲ್ಲಿ ಒಂದು ಕರೆಗಳು ನಮಗೆ ಬರ್ತಾ ಇದೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈಗೇನು ಒನ್ ಒನ್ ಟೂ ಅಂತೇಳಿ ಒಂದು ವಾಹನವನ್ನು ಹೆದ್ದಾರಿ ಗಸ್ತ್ಗೆ ಮತ್ತು ಅಪಘಾತ ಆದಂಥ ಸಂದರ್ಭದಲ್ಲಿ ಅದನ್ನೆಲ್ಲ ತತ್ಕ್ಷಣದಲ್ಲೇ ಆಸ್ಪತ್ರೆಗಳಿಗೆ ಸೇರಿಸಲಿಕ್ಕೆ, ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ಮಾಡಲಿಕ್ಕೋಸ್ಕರ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು ಒನ್ ಒನ್ ಟೂ. ಅದು ಬೇರೆ ದಿಕ್ಕನ್ನು ಮತ್ತು ಬೇರೆ ರೀತಿಯಲ್ಲಿ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು. ಯಾರೋ ಹಳ್ಳಿನಲ್ಲಿ ಹಸು ಕರುಗಳಿಗೆ, ಪಶುಗಳಿಗೆ ಆಹಾರ ತಗೊಂಡು ಹೋಗುವಾಗ, ಹುಲ್ಲು ತಗೊಂಡು ಹೋಗುವಾಗ, ರೇಷ್ಮೆ ಸೊಪ್ಪು ತಗೊಂಡು ಹೋಗುವಾಗಲೂ ಕೂಡ ಹೆಲ್ಮೆಟ್ ಇಲ್ಲ ಮತ್ತು ನಿಮ್ಮ ಲೈಸೆನ್ಸ್ ಇಲ್ಲ ಅಂತೇಳಿ ಹಳ್ಳಿಯ ರೈತರಿಗೆ ಹಿಂಸಿಸ್ತಕ್ಕಂಥ ಕೆಲಸವನ್ನು ಒನ್ ಒನ್ ಟೂ ಅವರು ಮತ್ತು ರಸ್ತೆಯಲ್ಲಿ ಪೊಲೀಸ್ನವರು ಏನು ರಸ್ತೆ ಸುರಕ್ಷತೆಗೆ ಮತ್ತು ವಾಹನಗಳನ್ನು ತಪಾಸಣೆ ಮಾಡ್ತಾರೆ, ಆ ತಪಾಸಣೆ ಮಾಡುವಂಥ ಪೊಲೀಸವರು ಕೂಡ ರೈತರಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ಕೂಡಲೇ ಎಚ್ಚೆತ್ಕೋಬೇಕು ಅಂತೇಳಿ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾನು ಮನವಿ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಒಳ್ಳೆ ಆಡಳಿತಗಾರರಾಗಿದ್ದಾರೆ ಯತೀಶ್ ಅವರು. ಅದರಿಂದ ಈ ಕಡೆನೂ ಕೂಡ ಸ್ವಲ್ಪ ಹಳ್ಳಿ ಕಡೆನೂ ಕೂಡ ತಾಲೂಕು ಮಟ್ಟದಲ್ಲಿ ಗಮನ ಹರಿಸಿ ಎಲ್ಲೆಲ್ಲಿ ಪೊಲೀಸ್ನವರಿಂದ ಸಾರ್ವಜನಿಕರಿಗೆ ಕಿರಿಕಿರಿ ಆಗ್ತಾ ಇದೆ ಅದನ್ನು ತಪ್ಪಿಸ್ತಕ್ಕಂಥ ಕೆಲಸವನ್ನು ಕೂಡಲೇ ಮಾಡ್ತಾರೆ ಅಂತೇಳಿ ನಂಬಿಕೆ ಇದೆ. ದಯಮಾಡಿ ಮಾಡಬೇಕು ಅಂತೇಳಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾನು ಮನವಿ ಮಾಡ್ತೀನಿ.
ಸರ್, ಮಳವಳ್ಳಿ ಪಟ್ಟಣದಲ್ಲಿ ಅನಿತಾ ಕಾನ್ವೆಂಟ್, ಮೈಸೂರು ರಸ್ತೆಯಿಂದ ಅನಿತಾ ಕಾನ್ವೆಂಟ್ಗೆ ತಿರುಗುವಂತ ಒಂದು ರಸ್ತೆಯಲ್ಲಿ ಪ್ರತಿ ಪ್ರತಿನಿತ್ಯ ಒಂದು ಅಪಘಾತ ಆಗುತ್ತೆ. ಅಲ್ಲಿಗೆ ಹಂಪ್ಸ್ ಬೇಕು ಅಂತ ಅಲ್ಲಿನ ನಾಗರಿಕರು, ಅಲ್ಲಿರುವ ಅಂಗಡಿ ಮಾಲೀಕರು ತುಂಬಾ ವರ್ಷಗಳಿಂದ ಬೇಡಿಕೆ ಇಡ್ತಾ ಇದ್ದಾರೆ. ಆ ಹಂಪ್ಸ್ಗಳು ಒಂದು ಬೇಕು ಅಂತ ಕೇಳ್ತಾ ಇದ್ದಾರೆ ಸರ್ ಅಲ್ಲಿಗೆ.
ಈಗ ಅವೈಜ್ಞಾನಿಕವಾಗಿ ಆಗ್ತಕ್ಕಂಥ ಹಂಪ್ಸ್ಗಳಿಂದನೇ ಎಷ್ಟೋ ಅಪಘಾತಗಳಾಗಿದ್ದಾವೆ, ಡೆತ್ ಆಗಿದ್ದಾವೆ. ಇಲ್ಲಿ ನ್ಯಾಷನಲ್ ಹೈವೇ ಮತ್ತು ಸ್ಟೇಟ್ ಹೈವೇಗಳಲ್ಲಿ ಎಲ್ಲೂ ಕೂಡ ಹಂಪ್ಸ್ಗಳನ್ನು ನಿರ್ಮಾಣ ಮಾಡಬಾರ್ದು ಅಂತಕ್ಕಂಥದ್ದು ಒಂದು ಕಾನೂನಿದೆ. ಆದರೂ ಕೂಡ ಎಲ್ಲಿ ಹೆಚ್ಚು ಅಪಘಾತಗಳಾಗ್ತದೆ ಅಂಥ ಸ್ಥಳಗಳಲ್ಲಿ ಏನಾದರೂ ಮಾಡಿ ವೈಜ್ಞಾನಿಕವಾಗಿ ಒಂದು ಹಂಪ್ಸ್ಗಳನ್ನು ನಿರ್ಮಾಣ ಮಾಡಿ ಈ ಭಾಳ ವೇಗವಾಗಿ ಹೋಗ್ತಕ್ಕಂಥ ವಾಹನಗಳನ್ನು ಸ್ವಲ್ಪ ನಿಧಾನಗತಿಯಲ್ಲಿ ಸಾಗಲಿಕ್ಕೆ ಅಂಥ ಸಂದರ್ಭದಲ್ಲಿ ಅವಕಾಶ ಮಾಡೋದು ಮತ್ತು ಅದನ್ನು ಸರಿಪಡಿಸೋದು ಪೊಲೀಸ್ ಜವಾಬ್ದಾರಿ ಕೂಡ ಆಗಿರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಮಳವಳ್ಳಿ ಪಟ್ಟಣದ ಪುರಸಭೆ ಬಳಿ ಐವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ಬೋದು ಅಂತ ಒಂದು ವಾಹನ ಪ ಅದು ಒಂದು ಸೂಚನಾ ಫಲಕ ಇದೆ. ಮೈಸೂರು ಜಿಲ್ಲೆಯಲ್ಲಿ ಎಲ್ಲಾ ಒಂದು ನಗರಗಳು, ಪಟ್ಟಣಗಳು ಅಥವಾ ಹೋಬಳಿ ಮಟ್ಟದಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ಇಂದ ಮೂವತ್ತು ಕಿಲೋಮೀಟರ್ ಸ್ಪೀಡ್ ಹೋಗ್ಬೇಕು ಅಂತ ಒಂದು ಆ, ವಾಹನ ಫಲಕ ಇದೆ, ಆ, ನಾಮ ಫಲಕ ಇದೆ ಸರ್. ಅವೈಜ್ಞಾನಿಕವಾಗಿ ಐವತ್ತು ಕಿಲೋಮೀಟರ್ ಅಂತ ಒಂದು ಬೋರ್ಡ್ ಇದೆ ಸರ್.
ಐವತ್ತು ಕಿಲೋಮೀಟ್ರ್ನಲ್ಲಿ ಹೋಗ್ತಕ್ಕಂಥದ್ದು ಮಳವಳ್ಳಿ ಪಟ್ಟಣದಲ್ಲಿ ಅದು ತುಂಬ ವೇಗನೇ ಆಯಿತು. ಮೂವತ್ತರಿಂದ ನಲವತ್ತೈದು ಒಳಗಡೆ ಸ್ಪೀಡ್ನಲ್ಲಿ ಹೋಗಲಿಕ್ಕೆ ಪೊಲೀಸ್ನವರು ನಿರ್ದೇಶನ ಕೊಡಬೇಕು. ಅದನ್ನು ನಾಮಫಲಕದಲ್ಲಿ ಕೂಡ ಅಳವಡಿಸಬೇಕು ಅನ್ನೋದು ನನ್ನ ಒತ್ತಾಯ ಇದೆ. ಐವತ್ತು ಸ್ಪೀಡ್ನಲ್ಲಿ ಯಾರೂ ಕೂಡ ಪಟ್ಟಣದ ಒಳಗಡೆ ಸಂಚಾರ ಮಾಡದೇ ಇರೋದು ಒಳ್ಳೆಯದು ಅಂತಕ್ಕಂಥದ್ದು, ಸುರಕ್ಷತೆ ದೃಷ್ಟಿಯಿಂದ ಒಳ್ಳೆಯದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಧನ್ಯವಾದ ಸರ್.
ಸರ್, ನಿಮ್ಮ ಹೆಸರು ಸರ್?
ಸರ್ ರವಿ ಅಂತ.
ಸರ್, ಏನಿದು ಒಂದು ಅನಿತಾ ಕಾನ್ವೆಂಟ್ ತಿರುವಿನಲ್ಲಿರುವಂತ ಒಂದು ಸರ್ಕ ವೃತ್ತ ಇದೆಯಲ್ಲ, ಸರ್ಕಲ್ ಇದೆಯಲ್ಲ, ಸವಿರುಚಿ ಹೋಟ್ಲ್ ಹತ್ರ, ಈ ವೃತ್ತದ ಬಳಿ ಆ, ದಿನಕ್ಕೊಂದು ಅಪಘಾತದೆ, ಆ ದಿ- ದಿನಕ್ಕೊಂದು ಅಪಘಾತ ಆಗತ್ತೆ ಅಂತ ಸಾರ್ವಜನಿಕರು ಹೇಳಿದ್ರು ಸರ್.
ಹೌದು ಸರ್. ಹಾಂ,
ಇದು ನಿಜನಾ ಸರ್? ಇದು
ಡೈಲಿ ಒಂದೊಂದು ಆಕ್ಸಿಡೆಂಟ್ಗಳು ಆಯ್ತವ ಸರ್.
ಕಾರಣ ಏನು ಸರ್ ಅದಕ್ಕೆ?
ಇಲ್ಲಿ ಕಾರಣ ಏನು ಅಂದ್ರೆ ಸರ್, ಮೈಸೂರಿಂದ ಬರುವಂಥ ಗಾಡಿಗಳು, ವೆಹಿಕಲ್ಸ್ಗಳು, ಬಸ್ಗಳು ಸಿಕ್ಕಾಪಟ್ಟೆ ಫಾಸ್ಟಾಗಿ ಬರ್ತವೆ ಸರ್.
ಹ್ಮ್
ಮತ್ತೆ ಬಸ್ ಸ್ಟ್ಯಾಂಡಿಂದ ಬರುವಂಥ ಗಾಡಿಗಳು ಸಿಕ್ಕಾಪಟ್ಟೆ ಫಾಸ್ಟಾಗಿ ಬರ್ತವೆ. ಮತ್ತೆ ಇಲ್ಲಿ ತಿರುವಾದೆ ಅಂತ ಯಾರು ನೋಡಲ್ಲ ಸರ್. ಇಲ್ಲಿ ಅನಿತಾ ಕಾನ್ವೆಂಟ್ ರಸ್ತೆ ಇದು, ಅನಿತಾ ಕಾನ್ವೆಂಟ್ ರೋಡ್ ಇದು.
ಹಾ ಹ್ಮ್ ಹ್ಮ್
ಅನಿತಾ ಕಾನ್ವೆಂಟಲ್ಲಿ ಸಾವಿರಾರು ಜನ ಮಕ್ಕಳು ಸೈಕಲ್ ಹೋಯ್ತಾರೆ, ವ್ಯಾನ್ಗಳಲ್ಲಿ ಹೋಯ್ತಾರೆ, ಸ್ಕೂಟರ್ಗಳಲ್ಲಿ ಹೋಯ್ತಾರೆ ಸರ್. ಇದು ಮೂರನೇ ರಸ್ತೆ ಇದು, ಈ ಕಡೆ ರಸ್ತೆ ಇಲ್ಲ ಇದು.
ಹ್ಮ್ ಹ್ಮ್
ಆದ್ರಿಂದ ಆ ಕಡೆ ಈ ಕಡೆ ಫಾಸ್ಟಾಗಿ ಬರೋದ್ರಿಂದ ಆಕ್ಸಿಡೆಂಟ್ಗಳು ಜಾಸ್ತಿ ಆಯ್ತವೆ ಸರ್. ಡೈಲಿ ಒಂದೊಂದು ಆಕ್ಸಿಡೆಂಟ್ ಆಯ್ತವೆ. ನಮ್ದು ಇದೇನೆ ಅಂಗಡಿ, ನಾವು ನೋಡ್ತಾವೆ, ಡೈಲಿ ಒಂದೊಂದು ಆಕ್ಸಿಡೆಂಟ್ ಆಯ್ತವೆ. ನಾವು ನೋಡಿ ನೋಡಿ ಸಾಕಾಗೋಗಿದೆ. ಆದ್ರೆ ಇಲ್ಲಿ ಒಂದು ಹಂಸ ಅವಶ್ಯಕತೆ ಇದೆ. ನಾವು ಸುಮಾರು ಸರಿ ಲೆಟರ್ಗಳು ಕೊಟ್ವು, ಸರ್ಕಲ್ ಇನ್ಸ್ಪೆಕ್ಟರ್ಗಳು ಗಂಗ್ಲಿಂಗೆ ಅವರು ಮತ್ತೆ ದೇವರಾಜರು ಇದ್ದಾಗ ಒಂದು ಹಂಸ ಹಾಕ್ಸ್ಕೊಡಿ ಅಂತ <coughs> ಲೆಟರ್ ಕೊಟ್ವು. ಹಂಸ ಆಗಲ್ಲ ಕಣಪ್ಪ, ಇಲ್ಲಿ ಮೇನ್ ರೋಡ್ ಹಂಸ ಆಗಲ್ಲ ಅಂತ ಹೇಳಿದ್ರು. ಸದ್ಯ ಹಂಸ ಬೇಡ, <coughs> ಬ್ಯಾರಿಕೇಡ್ನಾರ ಹಾಕಿ ಅಂತ ಹೇಳಿದ್ವು. ಸರಿ, ನಾ ಬ್ಯಾರಿಕೇಡ್ನು ಒಂದು ಸ್ವಲ್ಪ ದಿನ ಹಾಕಿದ್ರು, ಒಂದು ಹದಿನೈದು ಇಪ್ಪತ್ತು ದಿನ ಹಾಕಿದ್ರು. ಆಮೇಲೆ ಯಾವ್ದೋ ಫಂಕ್ಷನು ಅಂದ್ಬಿಟ್ಟು ತೆಗೆದ್ಬಿಟ್ರು. ಈಗ ರಾಜೇಶ್ ಅವ್ರು ಬಂದಾಗ ಸುಮಾರು ಸರಿ ಹೇಳಿದ್ವು. ರಾಜೇಶ್ ಅವರು ಒಂದು ಒಂದು ನಾಲ್ಕೈದು ಸರಿ ಹಾಕಿದ್ರು, ಮತ್ತೆ ತೆಗೆದಾಕ್ಬಿಟ್ರು. ಈಗ ರಾಜೇಶ್ ಅವರು ಒಂದು ಸಣ್ಣದಾಗಿ ಒಂದು ಸಿಗ್ನಲ್ ನಂಗೆ ಹಾಕೊಡವ್ರೆ. ಅದು ನೈಟ್ಗೆ ಹೆಲ್ಪ್ ಆಯ್ತದೆ, ಬೆಳಿಗ್ಗೆ ಹೊತ್ತು ಹೆಲ್ಪ್ ಆಗಲ್ಲ.
ನೀವು ಆ, ಹಿಂದೆ ಇದ್ದಂತ ಶಾಸಕರು, ಆ ಶಾಸಕರಾದಂತ ಅನ್ನದಾನಿ ಅವರು ಮತ್ತೆ ಈಗಿರುವಂತ ಶಾಸಕರಾದಂತ ನರೇಂದ್ರ ಸ್ವಾಮಿ ಅವ್ರ ಗಮನಕ್ಕೆ ಏನಾರು ತಂದಿದ್ರೆ ಸರ್ ಇದನ್ನ?
ಇಲ್ಲ ಸರ್, ಎಮ್ ಎಲ್ ಎಗಳು ಗಮನಕ್ಕೆ ತಂದಿಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಗಮನಗಳಿಗೆ ತಂದಿದೆ ಸರ್, ಸ್ಟೇಷನ್ ಗಮನಗಳಿಗೆ ತಂದೇವೆ, ಎಮ್ ಎಲ್ ಎರ್ ಗಮನಕ್ಕೆ ತಂದಿಲ್ಲ.
ಹಾ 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 ಸರ್, ಇವಾಗ ಈ ವಾರ್ಡ್ ಕೌನ್ಸಿಲರ್ ಯಾರು ಸರ್ ಈ ವಾರ್ಡ್ಗೆ?
ಈ ವಾರ್ಡ್ ಕೌನ್ಸಿಲರ್ ಪುಡ್ಸಾತಿ ಸರ್, ನಾಲ್ಕನೇ ವಾರ್ಡ್ ಕೌನ್ಸಿಲರು ನಮ್ಮ ಪುಡ್ಸಮ್ಮಣ್ಣ, ಚೆನ್ನಾಗಿ ಪುಡ್ಸ, ಅವ್ರ ಗಮನಕ್ಕೂ ತಂದಿಲ್ಲ ಸರ್.
ಹಾ ಹಾ ಅವ್ರ ಗಮನಕ್ಕೆ ಏನಾರ ತಂದಿದ್ದೀರಾ ಸರ್? ಏನು ಅಂತಂದ್ರೆ ಹಾ.
ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮಾತ್ರ ಹೇಳಿವಿ ಸರ್.
ಹಲೋ ಹಲೋ
ಹಲೋ,
ಪರ್ವ ಟಿವಿ ಅವರು,
ಹೇಳಿ ಸರ್.
ಬಾತ್ನಾಳಿ ಪೊಲೀಸ್ನವ್ರು ದಂಜನ ನೋಡ್ತೀರ ಒಂಚೂರು.
ಏನ್ ಹೇಳಿ?
ಬಾತ್ನಾಳಿ ಬಾತ್ನಾಳಿ
ಹೌದಾ, ನಾನು ನಾಳೆ ಸಿಗ್ತೀನಿ ಸರ್, ಹೊರಗಡೆ ಇದ್ದೀನಿ, ನಾನು ಟ್ರೈನಲ್ಲಿ ಹೋಗ್ತಾ ಇದ್ದೀನಿ.
ನಾಳೆ ಅಲ್ಲ, ನೀವೇ ಕಣ್ಣಾರ ನೋಡ್ಬಿಡಿ. ಹೋಗಿ ಹೊಲ್ಮನ ಹೋಗಿ ರೈತರು ತಾವು ನೂರ್ ನೂರು ರೂಪಾಯಿ ಕಲೆಕ್ಷನ್ ಮಾಡ್ತಾರೆ ಹೆಲ್ಮೆಟ್ ಇಲ್ಲ ಅಂತ.
ಏನು ಏನು ಏನಿಲ್ಲ ಅಂತ?
ಹೆಲ್ಮೆಟ್ಗಳಿಲ್ಲ ಅಂದ್ರೆ ನೂರ್ ನೂರು ರೂಪಾಯಿ ಕಲೆಕ್ಷನ್ ಮಾಡ್ಕೊಂಡು ಜೋಬ್ ಇಳಿಸ್ಕೊತಾರ ಪೊಲೀಸ್ನವರು.
ಹೌದು, ಎಲ್ಲಿ ಬಾಚಹಳ್ಳಿ ಹತ್ರನಾ?
ಆ ಡೈಲಿ ಡೈಲಿ ಹನ್ನೊಂದು ಗಂಟೆ ಮತ್ತೆ ಸಾಯಂಕಾಲ ಐದು ಗಂಟೆ.
ಆಯ್ತು, ಮಾಡ್ತೀನಿ ಬಿಡಿ, ಆಯ್ತು.
ರೈತರು ಹೊಲಮನೆಗೆ ಹೋಗಿ ರೈತರುಗಳು ಅಂದ್ರು ಕೇಳುದಿಲ್ಲ.
ಓಹೋ, ಆ ಥರ.
ಆ ನೂರು ರೂಪಾಯಿ ಕೊಟ್ರೆ ಸಾಕು ಅವ್ರಿಗೆ.
ಹೌದಾ,
ಐದ್ ಜನದಿಂದ ಫೈನ್ ಕೊಡಿ, ಆರ್ ಜನದಿಂದ ಫೈನ್ ಕೊಡಿ ಅಂತ ಅಂದ್ಬಿಟ್ಟು ಇದ್ ಮಾಡ್ತಾರೆ.
ಸರಿ ಬಿಡಿ, ಆಯ್ತು. ನನಗೆ ಹೇಳೋದು ಒಳ್ಳೇದಾಯ್ತು, ಮಾಡ್ತೀನಿ ಬಿಡಿ ಇದನ್ನ. ಹಾ,
ಹಾ ಸರಿ ಸರಿ, ನೀವೇ ಕಣ್ಣಾರ ಬಂದು ನೋಡ್ಬಿಡಿ ಬೇಕಾದ್ರೆ, ಒಂದು ಸ್ಕೂಟರ್ ಬಂದು ನೋಡಿ.
ಇಲ್ಲ ಬಿಡಿ, ನಾನೇ ಒಂದು ಸ್ಕೂಟರ್ ತಗೊಂಡು ನಾನು ಒಂದ್ ನೂರು ರೂಪಾಯಿ ಕೊಡ್ತೀನಿ.
ಹಾ ಬನ್ನಿ ಬೇಕಾರೆ.
ಹ್ಮ್ ಹ್ಮ್ ಓಕೆ ಓಕೆ.
ಹ್ಮ್ ಲುಂಗಿಲ್ಲ ಅಲ್ಲ, ಚಡ್ಡಿಲೋಗಿ ಸೊಪ್ತಾಗ ಹೋಗಿ ಅಂದ್ರು ಬಿಡುದಿಲ್ಲ.
ಹೌದಾ?
ನೂರು ರೂಪಾಯಿ ಕೊಡಿ ಅಂತಾರೆ.
ಹಾ, ಓಕೆ ಓಕೆ, ಆಯ್ತು ಆಯ್ತು.
ಹ್ಮ್ ಬ್ಯಾರಿಕೇಡ್ ಹಾಕ ಬಿಡುದು ಡೈಲಿ ಬೆಳಿಗ್ಗೆ ಸಾಯಂಕಾಲ.
ಹ್ಮ್ ಸರಿ ಸರ್, ಆಯ್ತು ಆಯ್ತು ಆಯ್ತು.